ನಾ ಹಾಡುವಂತ ಸಂದರ್ಭದೊಳಗೆ ನಿಮಗ್ ಕರೆದಿಲ್ಲ. ಬಾಳ BP ತಲೆಗೆ ಏರ್ಸ್ಕೊಂಡು ಕರ್ಯಾಕತ್ತೀರಿ. ನಿಮ್ಗೊಂದ್ ಮಾತು ಹೇಳ್ತೀನ, ಶಿವನಿಗೆ ಮಠ ಏ ಜಗಳ ಇಲ್ರಿ. ಯಾರ್ರಿ ಕೇಳ್ರಿ, ನಾ ಮಾತಾಡಬಾರ್ದತ್ತೆ. ನಾ ಹೇಳದ್ರ ಕೇಳ್ರಿ ಕಾಕ, ನಾ ಎದ್ದಿಲ್ರಿ. ನಾ ಹೇಳದ್ರ ಕೇಳ್ರಿ ಸ್ವಲ್ಪ.
ಒಂದೇ ಬಿಡ್ತಾಡ್ರಿ, ಒಂದೇ ಭಾಷೆ ಮಾತಾಡ್ರಿ.
ನಾ ಮಾತಾಡಕ್ ನಾ ಎದ್ದಿತ್ತೀನ್ರಿ. ಎರಡ್ ಮೂರ್ ಸಲ ಬಾ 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 ಅಂದಾಗ ನಾ ಎದ್ದಿತ್ತೀನಿ. ತಪ್ಪು ನಂದೇನ ಅವ್ರು ರೀ? ನೀವು ಬಾ ಅಂತ ಕರ್ದಾಗ ಬಂದಿಲ್ಲ.
ನೀವು ಹೇಳ್ರಿ, ಅವ್ರು ಏನು ಮಾಡಲ್ಲ ಹೇಳ್ತಾ ನೀವು ಹೇಳ್ರಿ. ನಾ ಇದ್ದು ಅಂದ್ರೆ ಇನ್ನ ಶರಣ ನಂದು. ನಾನು ಗಾಡಿ ಕಾಯ್ದಿದ್ದು ಇದ್ದಂದ್ರೆ ನಾ ಶರಣ ಆಗ್ಬಿಡ್ತೀನಿ.
ಆಯ್ತಾಯ್ತು, ಒಂದ್ ನಾ ಮಾತಾಡ್ತಾನೆ ಗಪ್ಪ ರೀ.
ಹಾ,
ನಾ ಮಾತಾಡಿದ ಮ್ಯಾಗ ನೀವ್ ಮಾತಾಡ್ರಿ. ಈ ಸತ ಶಿವನಿಗೆ ಇದು ಮಡ್ಡನ ಮೇಲ್ನಾಗ ನೀವು ಡಗ್ಗ ಬಡ್ದಿದ್ದು ಸುಳ್ಳು ಏನ್ ಕರೆ?
ನಾನೇ ಹೇಳಿದಲ್ಲ, ನೀ ಜೀಪ್ ಕಾಯ್ದು ಅಟ್ಟೆ ಮಾತಾಡುದು, ಜೀಪ್ ಕಾಯ್ದು ಅಟ್ಟೆ ಮಾತಾಡುದು.
ಸರ, ನಾ ಕೇಳಿದಕ್ಕೆ ನಾ ಅಟ್ಟೆ ಕೇಳಿದ ಕೇಳ್ರಿ, ಅಟ್ಟೆ ಊರ್ದಾಗ ಹೋಗಿ ಮಾತಾಡೋದಿಲ್ಲ.
ಹಾ, ಅಟ್ಟೆ ಮಾತಾಡ್ರಿ ನೀವು.
ಬಡ್ದಿರಿಲ್ಲ
ನಾ ಜೀಪ್ ನಿಮ್
ನಾ ಹೇಳೋರ್ ಕೇಳ್ರಿ, ನಾ ಹೇಳಿ ಕೇಳ್ರಿ. ಬರ್ದಿಲ್ಲ ಬರ್ದಿಲ್ಲ ಹೆಂಗ
ನಾನೇ ಹೇಳಿದ್ರಿ, ಜಗ ಬರ್ತೀನಿ ನಾನೇ ಹೇಳಿ ಏನಾದ್ರು ಹೇಳ್ತೀರ?
ಮತ್ತೆ ನೀವೇನ್ ಮಾತಾಡೋದು ಸರ್? ಅವ್ರಿಗೆ ಕುಂದ್ರಸ್, ನೀ ಯಾಕೆಂದ್ರು ಕುಂದ್ರಸ್ರ ಅವ್ರಿಗೆ.
ಹಾ, ಮಾತಾಡ್ರಿ, ನೀವು ಪಾಟ್ ಮಾತಾಡ್ರಿ.
ಡಗ್ಗ ಬರ್ದಿರ ಹೌದಿಲ್ಲ? ಒಂದ್ ಮಾತು ಕೇಳಿ, ನಾ ಹೇಳೋದ್ರ ಕೇಳ್ರಿ ಸ್ವಲ್ಪ. ಇಲ್ಲ ಇಲ್ರಿ, ಜಗಳ ಇಲ್ರಿ. ನಾ ಕರ್ದಿಲ್ರಿ, ಅವ್ರು ಕರ್ದವ್ರ ಮಾತಾಡಕತ್ತೀನ.
ನೀವ್ ಹೇಳ್ರಿ.
ಅದೇ ರೀ, ನಾ ಹೇಳೋದ್ರ ಕೇಳ್ರಿ.
ಎರಡೇ ಮಾತ ಕಾಯ್ದೆದು ಕಾಯ್ದಾರ ಅಟ್ಟೆ ಮಾತು ಹೇಳುದು ನೀವು, ಮೂರ್ ಮಾತಾಡೋದಿಲ್ಲ.
ಬರ್ದಿಲ್ರಿ? ಹಾ, ಎರಡೇ ಮಾತು, ಎರಡೇ ಮಾತು.
ಎರಡೇ ಕಾಯ್ದೆದು ಕಾಯ್ದಾರ ಅಟ್ಟೆ ಹೇಳುದು ನೀವು.
ಗಪ್ ಗಪ್. ಆಯ್ತು, ಕೈ ಹೇಳ್ತಂದ್ರಿ.
ಹಾ, ಕಾಯ್ದಿನೋ ಕಾಯ್ದಿಲ್ಲ ಅಟ್ಟೆ ಹೇಳುದು.
ಇಲ್ಲಿ ಕೇಳ್ರಿ,
ಏ, ಅದು ಮುಂದೆ ಮಾತಾಡೋದಿಲ್ಲ. ಕಾಯ್ದಿನ ಕಾಯ್ದಿಲ್ಲ ಅಟ್ಟೆ ನೀವು.
ನೀವು ಕೈದಿರಿ ಕೈದಿರಿ, ಎಲ್ಲೆಲ್ಲಿ ಕೈದಿರಿ ಎಲ್ಲ ಹೇಳ್ತೀವಿ ನಾವು, ಎಲ್ಲೆಲ್ಲಿ ಕೈದಿರಿ ಎಲ್ಲ ಹೇಳ್ತೀವಿ.
ಹಾ, ಕಾಯ್ದಿನ
ಅದು ಒಂದೇ ಊರಲ್ಲ, ಅದು ಒಂದೇ ಊರಲ್ಲ, ಎಲ್ಲೆಲ್ಲಿ ಕೈದಿರಿ ಎಲ್ಲ ಹೇಳ್ತೀವಿ.
ಹೇಳ್ರಿ.
ಏ, ಅದು ಒಂದೇ ಊರ. ಮಾತಾಡಕ್ಕಿಂತ ಮೈಕ್ ಮುಟ್ಬೇಡ್ರಿ, ಮೈಕ್ ಮುಟ್ಬೇಡ್ರಿ. ಅವ್ರೇನು ಇಲ್ಲಿ ಕಡಿಮೆ ಅಲ್ಲ, ನೀವು ಒಂದೇ ತೋರಲ್ಲ.
ಸಭಾ ಪಂಡಿತರಲ್ಲಿ ಸೇವೆಯ ಪ್ರಾರ್ಥನೆ. ಸಭಾ ಶಾಂತ ರೀತಿಯಿಂದ ಯಾಕೆ ಇದ್ದಿದ್ದು ಹೇಳೋದು, ಸುಳ್ಳು ಹೇಳೋದಿಲ್ಲ. ಸತ್ಯ ದೇವ್ರ ಮಾಡಬೇಕು, ಸುಳ್ಳು ಮಾತಾಡಕ್ ಬರಲ್ಲ. ಸತ್ಯನೇ ಹೇಳೋದು. ಮತ್ ಸತ್ಯ ಹೇಳಿದ್ರೆ ಬಂಡ್ರ ಮುತ್ತವ್ರು ಹೇಳ್ತು, ಸುಳ್ಳು ಮಾತಾಡೋದಿಲ್ಲ. ಇದ್ದಿದ್ದು ಹೇಳ್ಬೇಕು. ಶಿವರಾಯ ಮಾಸ್ತರ್ ನಾವು 13 ವರ್ಷ ಇದ್ದಿದ್ದು ಕರೆ, ಒಂದೇ ಸಂಘದಾಗ ನಾ ಮ್ಯಾಗ ಡಗ್ಗ ಬಡ್ದಿದ್ದು ಕರೆ. ಆದ್ರೆ ಹಡಗಲಿಗೆ ದಾಳಿಗೆ ಹೋದಾಗ ನಾ ಮ್ಯಾಗ ಇದ್ದಿದ್ದಿಲ್ಲ ಇವರು.
ಆಯ್ತಾ?
ಇದು ಬಂಡಾರ ಕರೆ ಮಾತ. ಎರಡೂ ಮಾಸ್ತರ್ ನಮ್ಮ ಮ್ಯಾಲಿಗೆ ಬಂದಿದ್ ಕರೆ ನಾನು ಇದ್ದಾಗ. ಆದ್ರೆ ಇವ್ರು ನಾವು ಕಡೆ ಕಲಿದ ಹೊಡ್ತೀವಿ, ಎರಡು ಮ್ಯಾಲಕ್ಕೂ ಅರ್ಧ ಮ್ಯಾಲಕ್ಕೂ ಇದ್ದಿದ್ದು ಹೇಳುದು. ನಮ್ಮ ಮ್ಯಾಲ ಡಗ್ಗ ಬಡಿದ ಕರೆ ಇಲ್ಲ ಹೇಳಲ್ಲ ಸರ್. ನಮ್ಮ ಮ್ಯಾಲ ಡಗ್ಗ ಬಡಿದ ಕರೆ ಇಲ್ಲ ಹೇಳ್ತಿಲ್ರ. ಆ ಉಳ್ಕಿ ನಿಮಗೆ.
ಸರ್ ಸರ್, ಈಗ ನೀವು ಉಳ್ಕಿದ್ ನಿಮಗೆ ಬಿಟ್ಟಿದ ವಿಷಯ ಅದು. ಸರ್, ಹಂಗಾಗಲ್ರಿ. ಉಳ್ಕಿದ್ ನಿಮಗೆ ಬಿಟ್ಟಿದ ವಿಷಯ. ನಮ್ಮ ಹಾಡಿಗೆ ಹಾಡಿಗೆ ಕಮ್ಮಿ ಕಮ್ಮಿ ಅದ. ಅವ್ರು ಇವ್ರು ಇದ್ದಿಲ್ಲ ಬೇಡ. ಏ ಹೊರಗೆ ಹೊರಗೆ ಸುಮ್ಮನೆ ಮಾಡ್ತಾರ. ಯಾವ ಸಲ ಯಾವ ಸಂಧಿ ಹೆಚ್ಚಿಗೆ ಆಡ್ತಾರ ಅವರು. ಯಾವ ಸಂಧಿ ಹೆಚ್ಚಿಗೆ ಆಡ್ತಾರೆ.